ಫೈನಲಿ ಗುರು ಬಿಗ್ ಬಾಸ್ ಮುಗ್ದೇ ಹೋಯ್ತು ಅಂಡ್ ನಮ್ ಗಿಲ್ಲಿ ಗೆದ್ದು ಆಯ್ತು.
Bigg Boss season twelve winner is Gilli.
ಇದೇನ್ ಹೊಸದಲ್ಲ ಬಿಡಿ, ಗಿಲ್ಲಿ ಗೆದ್ದೆ ಗೆಲ್ತಾನಂತ ಸೀಸನ್ ಸ್ಟಾರ್ಟ್ ಆದಾಗಿಂದಾನೇ ಗೊತ್ತಾಗ್ಬಿಡ್ತು. ಜೊತೆಲಿ ಹಂಗೆ ಗೈಸ್ ಹಿಂಗೆ ಗೈಸ್ ಅನ್ಕೊಂಡು ರಕ್ಷಿತಾ ಸೆಕೆಂಡ್ ಬಂದ್ಬಿಟ್ಲು. ನಂಗೆ ಈ ಎಪಿಸೋಡ್ ಅಲ್ಲಿ ಏನ್ ಹೆವಿ ಇಷ್ಟ ಆಗಿದೆ ಅಂದ್ರೆ ನಮ್ ಡಾಗ್ ಸತೀಶ್ ಗುರು. ಈ ಕಡೆ ಸುದೀಪ್ ಸರ್, ಆ ಕಡೆ ತುಕಾಲಿ ಸಂತೋಷ್. ಡಾಗ್ ಸತೀಶ್ ಹಾಕೊಂಡ್ ರುಬ್ಬುದ್ರು ರುಬ್ಬುದ್ರು ರುಬ್ಬುದ್ರು.
ಒಂದ್ ನಿಮಿಷ, ಇಂಟರ್ನ್ಯಾಷನಲ್ ರೆಕಗ್ನಿಷನ್ ಇತ್ತು.
ಹೌದು,
ನಿಮ್ದೇ ವೇದಿಕೆ ಮೂಲಕ, ಬಟ್ ಯಾರಿಗೂ ಪರಿಚಯ ಇರಲಿಲ್ಲ.
ಎಲ್ಲಾರ್ಗೂ ಪರಿಚಯ ಇದ್ದೆ ಸರ್. ಆದ್ರೆ ಈಗ ಬೀದ್ ಬೀದಿಲೂ ಒಂದು ಚಿಕ್ಕ ಚಿಕ್ಕ ಅಂಗಡಿಲೂ ಗುರ್ತಿಡಿಯಂಗಾಗಿದ್ದು ಬಿಗ್ ಬಾಸ್ ವೇದಿಕೆ.
ನಾನ್ ಕುಡ್ಕೊಂಡ್ ಬಂದಿದ್ದೀನೋ, ಅವ್ರು ಕುಡ್ಕೊಂಡ್ ಬಂದವರು ಇಲ್ಲ ಇಲ್ಲ.
ಅಲ್ಲ, ಬಿಗ್ ಬಾಸ್ ಬಗ್ಗೆ ಅಷ್ಟೊಂದು ನೆಗೆಟಿವ್ ಇಂಟರ್ವ್ಯೂ ಕೊಡ್ಕೊಂಡು ಕರ್ದಿದ ತಕ್ಷಣ ನಾಚಿಕೆ ಮಾನ ಮರ್ಯಾದೆ ಬಿಟ್ಬಿಟ್ಟು ಬಂದವನಲ್ಲ ಇವಣ್ಣ.
ಆಗಿದ್ದಾಗೈತು, ಮುಚ್ಚಾಲೆ ಬಾಯ್ಲಿ.
ಈ ಕಡೆ ತುಕಾಲಿ ಸಂತೋಷು.
ಈ ಶೆಟ್ನ ಅಮೀರ್ ಖಾನ್ ಅವ್ರು ಹಾಕೊಂಡ್ರೆ ಯಾರು ಕೂಗ್ತಾ ಇರ್ಲಿಲ್ಲ. ಅದೇ ನನ್ ಮಗ ಹರ್ಷ ಹಾಕೊಂಡ್ಬಿಟ್ರೆ ಹುಡುಗಿರೆಲ್ಲ ಹರ್ಷ
ಅಣ್ಣ ಮಾತಾಡೋದು ಹಂಗೆ ಬಿಡಿ, ಮಾತಾಡ್ತಾರೆ ಐದ್ ಲಕ್ಷ ಶರ್ಟು, ಹತ್ತು ಲಕ್ಷ ಪ್ಯಾಂಟು, ಎರಡು ಕೋಟಿ ಕಾಚ. ಅಣ್ಣನ್ ಬಗ್ಗೆ ಇಲ್ಲಿ ಯಾರ ಚಿಕ್ಕ ಹುಡುಗ ಏನೋ ಹೇಳ್ತವನೆ, ಕೇಳ್ಕೊಂಬನ್ನಿ.
ಇಲ್ಲಿ ಗೆಲ್ಲಲ್ಲ ಅಂತ ಹೇಳ್ಬಿಟ್ಟು ಒಂದು ಸ್ವಾಮೀಜಿ ಅವರು ಹೇಳಿದ್ದಾರೆ ಸರ್.
ಸ್ವಾಮೀಜಿಗಿಂತ ಮುಂಚೆ ನಾನು ಹೇಳಿದ್ದೀನಿ.
ಸ್ವಾಮೀಜಿ ಏಳ್ ಮಿಂಡ್ರಿ ಆದ್ರೆ ನೀನ್ ಹದ್ನಾಲ್ಕು ಮಿಂಡ್ರಿ.
ಆದ್ರೂ ಗುರು ನಾನ್ ಥರ್ಡ್ ರಘು ಬರ್ತಾರೆ, ಫೋರ್ತ್ ಧನುಷ್ ಬರ್ತಾರೆ, ಆಮೇಲೆ ಅಶ್ವಿನಿ ಅವ್ರು ಬರ್ತಾರೆ ಅನ್ಕೊಂಡಿದ್ದೆ. ಇಲ್ಲಿ ನೋಡ್ರಿ ಎಲ್ಲ ಉಲ್ಟಾ ಪಲ್ಟಾ ಆಗೋಯ್ತು. ನಿಮ್ ಪ್ರಕಾರ ಯಾರ್ ಥರ್ಡ್ ಫೋರ್ತ್ ಫಿಫ್ತ್ ಬರ್ಬೇಕಾಯ್ತು ಕಮೆಂಟ್ ಮಾಡಿ.
ಹಲೋ
ಮಚ್ಚ, ಎಲ್ಲೋ ಇದ್ಯಾ?
ಪಕ್ಕದಲ್ಲೇ ಇದೀನಲ್ಲ ಪೌಡೆ.
ಪಕ್ಕದಲ್ಲೇ ಹಿಡ್ಕೊಂಡು ಫೋನ್ ಮಾಡ್ತೀಯ, ನಾಚಿಕೆ ಆಗಲ್ಲ?
ಲೇ, ನೀನ್ ಕಣ ಫೋನ್ ಮಾಡಿದ್ದು ನಂಗೆ.
ಸರಿ ಬಿಡು ಮಚ್ಚ, ನಿಂಗೊಂದ್ ಕ್ವಶನ್ ಕೇಳ್ತೀನಿ, ಕರೆಕ್ಟ್ ಆಗಿ ಆನ್ಸರ್ ಮಾಡ್ರೆ ನಿಂಗೊಂದ್ ಬಾಟ್ಲಿ ಎಣ್ಣೆ ಫ್ರೀ.
ಎಣ್ಣೆ ಫ್ರೀನಾ? ಅದೇನ್ ಕ್ವಶನ್ ಕೇಳು ಕೇಳು.
ಒಂದೊಂದ್ಲ ಒಂದಾದ್ರೆ ಎರಡೆರಡ್ಲ ಎರಡ್ ಯಾಕಾಗಲ್ಲ?
ಒಂದೊಂದ್ಲ ಒಂದಾದ್ರೆ ಎರಡೆಲ್ಲ ಎರಡು ಏನ್ ತುಕ್ಕಾಗಲ್ಲ? ಗೊತ್ತಿಲ್ಲ ಮಚ್ಚ.
ಅಷ್ಟೇ ಗೊತ್ತಿಲ್ವಾ? ಎರಡೆರಡ್ಲ ಎರಡ್ ಯಾಕಾಗಲ್ಲ ಅಂದ್ರೆ ಎರಡೆರಡ್ಲ ನಾಲ್ಕು, ಅದಕ್ಕೆ. ಸರಿ ಮಚ್ಚ, ಈಗ ನಾನು ಒಂದು ಗಾದೆದು ಫಸ್ಟ್ ಅರ್ಧ ಹೇಳ್ತೀನಿ, ಸೆಕೆಂಡ್ ಅರ್ಧ ನೀನ್ ಹೇಳ್ಬೇಕು, ಆಯ್ತಾ? ಕೈ ಕೆಸರಾದರೆ ಡ್ಯಾಶ್.
ಏ, ಇದೇವಿ ಈಸಿ ಗೊತ್ತು, ಕೈ ಕೆಸರಾದ್ರೆ ಬಾಯಿ ಮೊಸರು.
ಅಲ್ಲ, ಕೈ ಕೆಸರಾದ್ರೆ ಕೈ ತೊಳ್ಕೊಬೇಕು. ಸರಿ ಮಚ್ಚ, ಇನ್ನೊಂದು ಲಾಸ್ಟ್.
ಸರಿ ಕೇಳ್ ಸಾಯಿ.
ಹಾಸಿಗೆ ಇದ್ದಷ್ಟು ಡ್ಯಾಶ್.
ಹಾಸಿಗೆ ಇದ್ದಷ್ಟು ಕಾಲ್ ಚಾಚು ಅಂದ್ರೆ ಈ ನನ್ ಮಗ ಬೇರೆ ಏನಾದ್ರೂ ಉಲ್ಟಾ ಹೇಳ್ಬಿಡ್ತಾನೆ. ಈ ಸಲ ನಾನೇ ಉಲ್ಟಾ ಹೇಳ್ಬಿಡ್ತೀನಿ. ಹಾಸಿಗೆ ಇದ್ದಷ್ಟು ಅದ್ರ ಸೈಜ್ ಕರೆಕ್ಟ್ ಆಗಿ ಬೆಡ್ಶೀಟ್ ತರ್ಬೇಕು.
ಅಲ್ಲ, ಹಾಸಿಗೆ ಇದ್ದಷ್ಟು ಕಾಲ್ ಚಾಚ್ಬೇಕು.
ಓಯ್, ನಾನ್ ಏನ್ ಹೇಳಿದ್ರು ಉಲ್ಟಾ ಹೇಳ್ತೀಯ ಬೇವರ್ಸಿ. ನಂಗ್ ನಿನ್ ಕ್ವಶನು ಬೇಡ, ಫ್ರೀ ಎಣ್ಣೆನೂ ಬೇಡ, ತಲೆ ನೋವ್ತೈತೆ ನಂಗೆ, ಹೋಗಲೇ.
ಏ ತಲೆ ನೋವಿಗೆ ಒಂದೊಳ್ಳೆ ರಾಮ್ ಬಾಣ ಹೇಳ್ತೀನಿ ಕೇಳೋ. ಹಲೋ ಮಚ್ಚ, ಹ್ಯಾಪಿ ಸಂಕ್ರಾಂತಿ. ರಾತ್ರಿ ಪಾರ್ಟಿನಾ? ಎಲ್ಲಿ ಮಾ? ಪಾರ್ಟಿ ಎಲ್ಲ ಕಣೋ, ಸಂಕ್ರಾಂತಿ. ಶಂಕರ್ ಹೆಂಡ್ತಿನ? ನಂಗೇನ್ ಗೊತ್ತು ಶಂಕರ್ ಹೆಂಡ್ತಿ ಯಾರು ಅಂತ. ಏ ಸಂಕ್ರಾಂತಿ ಕಣೋ, ಮಕರ ಸಂಕ್ರಾಂತಿ. ಮಹೇಂದ್ರ ಶಾಂತಿನ? ಅವ್ರು ಯಾರು? ನಂಗೆ ಯಾಕೋ ಹಿಂಗ ಅಯ್ಯೋ ಅನ್ಸ್ತೀಯಾ? ಲೇ ಮಕರ ಸಂಕ್ರಾಂತಿ ಕಣೋ, ಪೊಂಗಲ್. ಕುಣಿಗಲ್ಲ ಯಾರು ಹೋಯ್ತಾ ಇದೀರಾ? ಯಾವಾಗ ಹೋಯ್ತಾ ಇದೀರಾ? ಏನ್ ಹೋಯ್ತಾ ಇದೀರಾ? ತೆರಿಯಕ್ ಹೋಯ್ತಾ ಇದೀವಿ. ಕುಡಿಯಕ್ ಹೋಯ್ತಾ ಇದೀರಾ? ನನ್ ಬಿಟ್ಬಿಟ್ಟು. ಲವ್ ಲಾಸ್ಟ್ ಸತಿ ಹೇಳ್ತಾ ಇದೀನಿ, ಹ್ಯಾಪಿ ಮಕರ ಸಂಕ್ರಾಂತಿ. ಪಿ ಪಿ ಮರ ಶಂಕರ್ ಕೀರ್ತಿನ? ಏನಂದ್ರೆ ಲೇ ನಿಂಗ್ ಫೋನ್ ಮಾಡಿದ್ರೆ ತಪ್ಪಾಯ್ತು ಬಿಡು. ನಿಮ್ಮ ಅಕ್ಕಗ್ ಪಾಪ ಹೋಯ್ತಾ? ಯಾವಾಗಾಯ್ತು? ಲೇ ನಾ ನಿಂಗ್ ಫೋನೇ ಮಾಡಿಲ್ಲ ಅನ್ಕೊಳೋ. ಮಲ್ಕೊಳೋ, ನೀನ್ ಮಲ್ಕೋ, ಊಟ ಮಾಡಿ. ಲೇ ಫೋನ್ ಇಕ್ಕ ಲೇ. ಹ್ಯಾಪಿ ಸಂಕ್ರಾಂತ್. ಏನ್ ಜನ ಅಪ್ಪ ವಿಶು ಮಾಡಲ್ಲ ಅಂತಾರೆ. ಇವತ್ತು ವಾಲಿಬಾಲ್ ಆಡ್ಬಿಡೋದೆ. ನಿಮ್ಮಿಬ್ರಿಗೂ ವಾಲಿಬಾಲ್ ಆಡಕ್ ಬರುತ್ತಾನೆ? ನೀ ಟೆನ್ಷನ್ ತಗೋಬೇಡ ಮಾಮ್, ನಾನ್ ಮುಂಚೆ ವಿರಾಟ್ ಕೊಹ್ಲಿ ಟೀಮ್ ಅಲ್ಲಿ ಆಡ್ತಾ ಇದ್ದೆ. ನಿಂಗೂ ಆಡಕ್ ಬರ್ತಾನೇನಾ? ಹ್ಞೂ ಮ್ಯಾಮ್, ನಾನ್ ಮುಂಚೆ ಎಂ ಎಸ್ ಧೋನಿ ಜೊತೆ ಆಡ್ತಿದ್ದೆ. ವಾ ಮಸ್ತ್ ಬರ್ರ, ಈ ಟೀಮ್ ಹೊಡೆದ್ ಮನೆ ಕಳ್ಸ್ಬೋಣ. ಎಲ್ಲೋ ಮಿಸ್ ಹೊಡಿತೈತಲ್ಲ. Virat Kohli, M S Dhoni volleyball. ಅವರಿಬ್ರು ಕಬಡ್ಡಿ ತಾನೇ ಆಡ್ತಾ ಇದ್ದಿದ್ದು. ಲೇ ಏ ಯಾರ ಆನೆ ಜೊತೆ ಆಟ ಆಡ್ತಾ ಇರೋದು? ಸೈಡ್ಗವ್ರ. ಹಾ ಮಾಮ್, ಏನ್ ಅಡಿಗೆ ಸ್ಪೆಷಲ್ ಇವತ್ತು? ಮ್ಯಾಗಿ. ಎಷ್ಟ್ ಪ್ಯಾಕೆಟ್? ಐದು ರೂಪಾಯಿ ಎರಡು. ಇದ್ರಲ್ಲಿ ನೀರ್ ಸ್ವಲ್ಪ ಕಮ್ಮಿ ಆಯ್ತು ಅನ್ಸ್ತಾ ಅಲ್ವಾ? ನಾ ಹಿಟ್ ಸೋಳ ಮಂಗ್ ಹೇಳ್ದೆ ನೀರ್ ಕಮ್ಮಿ ಆಗೈತೆ ಅದ್ರಲ್ಲಿ ಅಂತ, ನನ್ ಮಾತೆ ಕೇಳಲ್ಲ ಅಂತಾನೆ. ಈಗ ಕರೆಕ್ಟ್ ಆಯ್ತಾ ಅಣ್ಣ? ಇನ್ನೂ ಎರಡ್ ಜಗ್ ಹಾಕು. ಹೊಟ್ ಸೊಳ್ಳೆ ಮಗನೇ, ಅಣ್ಣ ಬಂದ್ರೆ ಮ್ಯಾಗಿ ಎಲ್ಲ ಹಾಳಾಯ್ತಿತ್ತು ಇವಾಗ. Welcome to Sir Isaac Newton fact. Fact number one, ನೀವೇನಾದ್ರು ನಿಮ್ಮ ಮನೇಲಿ ನೀರ್ ಕ್ಯಾನ್ ನೀರ್ ಕುಡಿತಾ ಇದ್ರೆ ಅದು ಒಂದ್ ದಿವಸ ಖಾಲಿ ಆಗ್ಬಿಡುತ್ತೆ.
ಇದೇನ್ರ ಇದೆ? ಅರೆ ನೀ.
ಫ್ಯಾಕ್ಟ್ ನಂಬರ್ ಟೂ, ಸಂಡೇ ಅನ್ನೋದು ಇಡೀ ವಾರದಲ್ಲಿ ಒಂದೇ ದಿವಸ ಬರುತ್ತೆ. Fact number three, bus stand ಇಂದ ಹೋಗಿರೋ ಬಸ್ಸು ಮತ್ತೆ ವಾಪಸ್ ಬಂದು ಬಸ್ ಸ್ಟ್ಯಾಂಡ್ ಅಲ್ಲಿ ನಿಂತ್ಕೊಳ್ಳುತ್ತೆ.
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲಪ್ಪಿ.
ಫ್ಯಾಕ್ಟ್ ನಂಬರ್ ಫೋರ್, ನೀವು ಯಾವ ತರ ಕೇಕ್ ತಿಂದಿದ್ದೀರಾ? ತಿಂದಿದ್ರೆ ಅದೊಂದ್ಸರಿ ಕಟ್ ಮಾಡ್ಬಿಟ್ಟು ಫ್ರಿಜ್ ಒಳಗಡೆ ಇಕ್ಬಿಟ್ಟು ನೆಕ್ಸ್ಟ್ ದಿವಸ ಚೆಕ್ ಮಾಡಿ ನೋಡಿ, ನೀವ್ ಹೆಂಗೆ ಇಕ್ಕಿರ್ತೀರೋ ಅದು ಹಂಗೆ ಇರುತ್ತೆ. ಫ್ಯಾಕ್ಟ್ ನಂಬರ್ ಫೈವ್, ನಿಮ್ ಗಾಡಿ ಟೈರ್ ಪಂಚರ್ ಆಗಿದ್ರೆ ಅದನ್ನ ಮೆಕ್ಯಾನಿಕ್ ಹತ್ರ ಮಾತ್ರ ತಗೊಂಡೋಗ್ಬೇಡಿ, ಯಾಕಂದ್ರೆ ಅವ್ರು ಪಂಚರ್ ಎಲ್ಲಾಗಿದೆ ಅಂತ ಕಂಡು ಹಿಡಿದ್ಬಿಡ್ತಾನೆ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಒಳ್ಳೆ ಮಗು ಆಗಿದ್ದು.